ಇವತ್ತು ಶ್ರೀ ವರಾಹಸ್ವಾಮಿಗಳಿಗೆ ಪುಷ್ಪಾಭಿಷೇಕವನ್ನು ನೆರವೇರಿಸಲಾಗಿದೆ. ಕ್ಷೀರಾಭಿಷೇಕ ಮತ್ತು ಪುಷ್ಪಾಭಿಷೇಕ. ಭಗವಂತ ಅಸುರನ ಸಂಹಾರ ಮಾಡಿದ ದಿನದ ನೆನೆಸ್ಕೊಂಡ್ಬಿಟ್ಟು ಅವನಿಗೆ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿದರು, ಕ್ಷೀರವನ್ನು ಅಭಿಷೇಕ ಮಾಡಿದರು. ಅದಕ್ಕಾಗಿ ಅವನ ಪ್ರತೀಕವಾಗಿ ನಾವು ಪ್ರತಿ ತಿಂಗಳು ರೇವತಿ ನಕ್ಷತ್ರದಲ್ಲಿ ಭಗವಂತನಿಗೆ ಕ್ಷೀರಾಭಿಷೇಕ ಹಾಗೂ ಪುಷ್ಪಾಭಿಷೇಕವನ್ನು ಮಾಡ್ತೀವಿ. ಇವತ್ತಿನ ವಿಶೇಷ ಅಂದರೆ ಮಹಾಲಕ್ಷ್ಮಿ ಪ್ರಕಟವಾಗಿದ್ದಾಳೆ. ಮಹಾಲಕ್ಷ್ಮಿ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಸಂಕಲ್ಪ ಮಾಡಿದ್ದಾರೆ. ಹಿಂದೆ ಇತ್ತು, ಇಲ್ಲಿ ಗುಡಿ ಇತ್ತಷ್ಟೇ, ದೇವಸ್ಥಾನ ವಿಗ್ರಹ ಹೊಡೆದಾಕ್ಬಿಟ್ಟಿದ್ರು, ಗುಡಿ ಮಾತ್ರ ಇತ್ತು. ಚಿಕ್ಕದು ನೋಡಿದ್ದೆ ನಾನು, ಗುಡಿನೇ ಇತ್ತು, ನೋಡಿದ್ದೆ ನಾನು. ಆದರೆ ಯಾವುದೂ ಗೊತ್ತಿರಲಿಲ್ಲ. ಅಷ್ಟಮ ಪ್ರಶ್ನೆ ಬಂದಾಗ ಹೀಗಿರುತ್ತೆ ದೇವರು ಅಂತ ಬಂದಿದೆ. ಅದಕ್ಕೆ ಮಹಾಲಕ್ಷ್ಮಿ ದೇವಸ್ಥಾನ ಕಟ್ಟತಕ್ಕ ಸಂಕಲ್ಪ ಇವತ್ತು ಮಾಡಿದ್ದಾರೆ ಭಗವಂತ. ಹಾಗಾಗಿ ಶ್ರಾವಣದಲ್ಲಿ ಶುರು ಮಾಡ್ತೀವಿ ಆ ಕೆಲಸವನ್ನು. ಇವತ್ತು ಈ ದೇವಸ್ಥಾನವನ್ನು 3 ಪ್ರಾಕಾರದಲ್ಲಿ ಕಟ್ತೀವಿ. 186 ಕಾಲು ದೊಡ್ಡ ಮಂಟಪವನ್ನು ಮುಂದೆ ಕಟ್ಟಿ 186 ರಾಜಗೋಪುರವನ್ನು ಕಟ್ಟಬೇಕು ಸಂಕಲ್ಪ ಮಾಡಿದ್ದಾರೆ ಸ್ವಾಮಿಗಳು. ಈಗ ಎರಡನೇ ಪ್ರಾಕಾರಕ್ಕೆ 4 ರಾಜಗೋಪುರ ಕಾರ್ಯ ಪ್ರಗತಿಯಲ್ಲಿದೆ. ಇನ್ನು ಒಂದು ತಿಂಗಳಲ್ಲಿ ಈ ಪ್ರೋಗ್ರಾಮ್ ಮುಗೀತದೆ. CNC machine ಇದರಿಂದ ಫಾಸ್ಟ್ ಆಗ್ತಿದೆ ನಮ್ಮ ಕೆಲಸ. ಎಷ್ಟೇ ತೊಂದರೆ ಇದ್ರೂ ಸಹ ಭಗವಂತ ಎಲ್ಲವನ್ನೂ ಕೊಡ್ತಿದ್ದಾನೆ. ಭಗವಂತನ ಕೃಪೆಯಿಂದ ದೇವಸ್ಥಾನ ಚೆನ್ನಾಗಾಗಲಿ ಅಂತ ಪ್ರಾರ್ಥನೆ ಮಾಡ್ತೀವಿ. ಇಲ್ಲಿ ಬಂದ ಭಕ್ತರಿಗೆಲ್ಲರಿಗೂ ಅವರ ಹಣೆ ಬರಹ ಇಲ್ಲದೇ ಇರತಕ್ಕಂಥ ಐಶ್ವರ್ಯವನ್ನು ಕೊಡಲಿ ಅಂತ ಪ್ರಾರ್ಥನೆ ಮಾಡ್ತೀವಿ.
ತಮ್ಮ ಹೆಸರು ಬುದ್ಧಿ?